Krishna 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 मधुराधिपते मेरे कृष्णा कृष्णा। अधरं मधुरं वदनं मधुरं नयनं मधुरं हसितं मधुरं हृदयं।
ಸಮುದ್ರದ ಮಧ್ಯೆ ಇದ್ದೀವಿ. ಈಗ ಒಂದು ತೋರಿಸ್ತೇನೆ. ನಮ್ಮ ಸುತ್ತ ನೋಡಿ, ಒಂದು ಮನೆಯಲ್ಲಿ ಅಂತ ಇಲ್ಲ, ಸುತ್ತ ಖಾಲಿ. ಮಧ್ಯದಲ್ಲಿ ಒಂದೇ ಒಂದು ಬೋಟ್ ಇರೋದು ನಮ್ದು ಅಷ್ಟೇ. ನಂದಲ್ಲ, ನಾವು ಬಂದಿರೋದು. ಸುತ್ತಮುತ್ತ ಏನಿಲ್ಲ, ಏನಿಲ್ಲ, ಎಲ್ಲ ಖಾಲಿ ಖಾಲಿ, ಎಲ್ಲ ಜಾಲಿ ಜಾಲಿ.
तेरे होठ मधुर है, मुख भी मधुर, तेरे नयन मधुर, मुस्कान मधुर, हृदय भी मधुर है, चाल मधुर मधुरा।